ಶಶಕಾಸನ. ಶಶಕ ಅಂತಂದರೆ ಮೊಲ. ಮೊಲ ಯಾವ ರೀತಿ ಕೂತ್ಕೊಳ್ತದೆ ಆ ರೀತಿ ಅಭ್ಯಾಸವನ್ನು ನಾವು ಶಶಕಾಸನ ಅಂತ ಹೇಳ್ತೀವಿ. ಮೊಲವನ್ನು ನೋಡಿದ ತಕ್ಷಣ ನಮ್ಮ ಮನಸ್ಸಿನಲ್ಲಿ ಯಾವ ರೀತಿಯ ಒಂದು ಸಂತೋಷ, ಪ್ರಶಾಂತವಾದ ಭಾವ ಉತ್ಪತ್ತಿ ಆಗ್ತದೆ. ಈ ಶಶಕಾಸನದ ಅಭ್ಯಾಸವನ್ನು ಮಾಡೋದ್ರಿಂದ ನಮ್ಮ ಶರೀರದ ಮೇಲೆ, ಶರೀರದಲ್ಲಿ ಅದೇ ರೀತಿಯ ಲಾಭಗಳು ಸಹ ಆಗ್ತದೆ. ಬನ್ನಿ ನೋಡೋಣ ಯಾವ ರೀತಿ ಅಭ್ಯಾಸ ಮಾಡಬೇಕು ಅಂತ. ಮೊದಲನೇದಾಗಿ ವಜ್ರಾಸನ ಸ್ಥಿತಿಯಲ್ಲಿ ಕೂತ್ಕೋಬೇಕು. ನಂತರ ಎರಡು ಕೈಗಳನ್ನು ನಿಧಾನವಾಗಿ ನೇರ ಮಾಡಿಕೊಳ್ಳಿ. ನಿಧಾನ ಉಸಿರು ತಗೊಳ್ತಾ ಎರಡು ಕೈಗಳನ್ನು ಮೇಲೆ ತಗೊಳ್ಳಿ. ಸಾಧ್ಯವಾದಷ್ಟು ಹಿಂದೆ ಬಾಗಬೇಕು. ನಂತರ ಉಸಿರನ್ನು ಹೊರಗಡೆ ಹಾಕ್ತಾ ಮುಂದೆ ಬಾಗಿ
ಹಣೆಯನ್ನು ನೆಲಕ್ಕೆ ತಾಗಿಸಬೇಕು. ಎರಡೂ ಕೈಗಳು, ಹಸ್ತಗಳು ಸಂಪೂರ್ಣ ನೆಲಕ್ಕೆ ಹತ್ತಿರಲಿ. ಎದೆ ತೊಡೆ ಭಾಗಕ್ಕೆ ಹತ್ತಿರಲಿ, ಪೃಷ್ಠಭಾಗ ಹಿಮ್ಮಡಿಗೆ ಸ್ಪರ್ಶ ಆಗಿರಬೇಕು. ಆಸನ ಸ್ಥಿತಿಯಲ್ಲಿ ಉಸಿರಾಟವನ್ನು ಮಾಡಬಾರದು. ದೀರ್ಘಕಾಲದ ಅಭ್ಯಾಸದಲ್ಲಿ ಎರಡರಿಂದ ಮೂರು ಉಸಿರಾಟವನ್ನು ನಿಧಾನವಾಗಿ ಮಾಡಬಹುದು. ಸಾಮರ್ಥ್ಯ ಇರುವಷ್ಟು ಅದೇ ಸ್ಥಿತಿಯಲ್ಲಿರಬೇಕು. ಆಮೇಲೆ ನಿಧಾನವಾಗಿ ಉಸಿರು ತಗೊಳ್ತಾ ಎರಡು ಕೈಗಳನ್ನು ತಲೆಯ ಜೊತೆ ಮೇಲೆ
ಬರಬೇಕು. ಮತ್ತೆ ಉಸಿರನ್ನ ಹೊರಗಡೆ ಹಾಕ್ತಾ ಮುಂದೆ ಬಾಗಬೇಕು.
ಎಷ್ಟು ಸಾಮರ್ಥ್ಯ ಇರ್ತದೆ ಅಷ್ಟೊತ್ತು ಅದೇ ಸ್ಥಿತಿಯಲ್ಲಿ ಇರಬೇಕು. ಎಷ್ಟು ಹೊತ್ತು ಜಾಸ್ತಿ ಅದೇ ಸ್ಥಿತಿಯಲ್ಲಿ ಇರ್ತೀರಿ ಅಷ್ಟು ಲಾಭ ಹೆಚ್ಚಿರ್ತದೆ. ಮತ್ತು ನಿಧಾನವಾಗಿ
ಉಸಿರು ತಗೊಳ್ತಾ ಸಾಮಾನ್ಯ ಸ್ಥಿತಿ ಬರಬೇಕು. ಇದು ಶಶಕಾಸನ. ಬನ್ನಿ ಈ ಶಶಕಾಸನದ ಕೀ ಪಾಯಿಂಟ್ಸ್ಗಳನ್ನು ತಿಳ್ಕೊಳ್ಳೋಣ. ಶಶಕಾಸನದ ನಿಯಮಗಳು.
ಶಶಕಾಸನದಲ್ಲಿ ಎರಡೂ ಕೈಗಳು ನೆಲಕ್ಕೆ ಸ್ಪರ್ಶ ಆಗಿರಬೇಕು, ಹಣೆ ನೆಲಕ್ಕೆ ತಾಗಿರಬೇಕು, ಎದೆ ಭಾಗ ತೊಡೆಗೆ ಹತ್ತಿರಬೇಕು, ಪೃಷ್ಠಭಾಗ ಹಿಮ್ಮಡಿಗಳಿಗೆ ಹತ್ತಿರಬೇಕು. ಆಸನದ ಸ್ಥಿತಿಯಲ್ಲಿ ಅಥವಾ ಅದೇ ಪೊಸಿಷನ್ನಲ್ಲಿ ಕನಿಷ್ಠ ಪಕ್ಷ ಮೂರರಿಂದ ಐದು ನಿಮಿಷ ಇರಬೇಕು ಮತ್ತು ಆಸನವನ್ನು ಐದರಿಂದ ಹತ್ತು ಬಾರಿ ಅಭ್ಯಾಸ ಮಾಡಬೇಕು. ಶಶಕಾಸನದ ಲಾಭಗಳು. ಶಶಕಾಸನವನ್ನು ಅಭ್ಯಾಸ ಮಾಡೋದ್ರಿಂದ ಕರುಳಿಗೆ, ಲಿವರ್ಗೆ ಮತ್ತು ಪ್ಯಾಂಕ್ರಿಯಾಸ್ಗೆ, ಕಿಡ್ನಿಗಳಿಗೆ, ಗರ್ಭಾಶಯಕ್ಕೆ ವಿಶೇಷ ಶಕ್ತಿ ಪ್ರದಾನ ಆಗ್ತದೆ. ಅಷ್ಟೇ ಅಲ್ಲದೆ ಹೊಟ್ಟೆ, ಸೊಂಟ ಮತ್ತು ತೊಡೆ ಭಾಗದ ಬೊಜ್ಜನ್ನು ಕಡಿಮೆ ಮಾಡೋದ್ರಲ್ಲಿ ಇದು ತುಂಬ ಲಾಭಕಾರಿಯಾಗಿರುತ್ತೆ. ಇದ್ರ ಜೊತೆಗೆ ಮಾನಸಿಕ ಒತ್ತಡ, ಕೋಪ, ಅಸಮಾಧಾನ, ಬಿ ಪಿ, ಅಸ್ತಮಾ ಮತ್ತು ಹೃದಯ ರೋಗಗಳಲ್ಲಿ ಇದು ತುಂಬ ಲಾಭಕಾರಿಯಾಗಿರುತ್ತದೆ. ಜಾಗರೂಕತೆ. ಹೊಟ್ಟೆಯ ಆಪರೇಷನ್ ಆಗಿ ಆರು ತಿಂಗಳುಗಳವರೆಗೆ ಮತ್ತು ಸ್ತ್ರೀಯರು ಪೀರಿಯಡ್ ಆಗುವಾಗ ಮತ್ತು ಗರ್ಭಿಣಿಯರು ಇದನ್ನು ಅಭ್ಯಾಸ ಮಾಡುವಾಗ ವೈದ್ಯರ ಸಲಹೆಯ ಮೇರೆಗೆ ನಿಧಾನವಾಗಿ ಅಭ್ಯಾಸ ಮಾಡಬೇಕು.
Thanks for watching your health channel. ಈ ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿ ಮತ್ತು ಶೇರ್ ಮಾಡಿ. ಆಯುರ್ವೇದ ಮತ್ತು ಯೋಗ ಆನ್ಲೈನ್ ಕನ್ಸಲ್ಟೇಷನ್ಗಾಗಿ ಕಾಂಟ್ಯಾಕ್ಟ್ ಮಾಡಿ.